ಇವತ್ತಿನ ದಿವಸ ವಿಶ್ವದಾದ್ಯಂತ ಆಚರಣೆ ಮಾಡ್ತಕ್ಕಂತಹ ಮಹತ್ವಪೂರ್ಣವಾಗಿರ್ತಕ್ಕಂಥ ಹಬ್ಬ ಮೊಹರಂ. ಮೊಹರಂ ಹಬ್ಬ ಅಂತಂದರೆ ಇದು ಭಾವೈಕ್ಯತೆಯ ಸಾಂಕೇತಿಕವಾಗಿರ್ತಕ್ಕಂಥ ಒಂದೇ ಹಬ್ಬ. ಈ ಒಂದು ಹಬ್ಬದ ಆಚರಣೆಯಲ್ಲಿ ಹಿಂದೂ ಮುಸ್ಲಿಂ ಅಂತಕ್ಕಂಥ ಭೇದ ಭಾವವನ್ನು ತೊರೆದು ನಾವೆಲ್ಲರೂ ಅಣ್ಣ ತಮ್ಮಂದಿರ ಹಾಗೆ ಒಗ್ಗಟ್ಟಾಗಿರೋಣ. ದೇಶಕ್ಕೆ ಏನಾದರೂ ತೊಂದರೆ ಆದರೆ ನಾವೆಲ್ಲರೂ ಹಿಂದೂ ಮುಸ್ಲಿಂ ಒಂದಾಗಿ ನಮ್ಮ ದೇಶ ರಕ್ಷಣೆ ಮಾಡೋಣ ಅಂತಕ್ಕಂಥ ಒಂದು ಸಾಂಕೇತಿಕವಾಗಿ ಎಲ್ಲರನ್ನೂ ಕೂಡಿಸ್ತಕ್ಕಂಥ ಹಬ್ಬ ಯಾವುದಾದ್ರೂ ಇದ್ದರೆ ಅದು ಮೊಹರಂ ಹಬ್ಬ. ಇದು ನಮ್ಮ ಕೊಲ್ಹಾರ ಪಟ್ಟಣದಲ್ಲಿ ಸಹಸ್ರಾರು ವರ್ಷಗಳ ಪರ್ಯಂತರವಾಗಿ ಬಹಳ ವಿಜೃಂಭಣೆಯಿಂದ ನಡೆದುಕೊಂಡು ಬರ್ತಾ ಇದೆ. ಹಿಂದೂ ಮುಸ್ಲಿಮರು ತಮ್ಮ ಹರಕೆಯನ್ನು ತೀರಿಸಿ ಆ ಅಲಾಯಿ ದೇವರಿಗೆ ಹರಕೆಯನ್ನು ಹೊತ್ತು ತಾವು ಬೇಡಿಕೊಂಡ ಆ ಹರಕೆಯನ್ನು ಈಡೇರಿಸ್ತಕ್ಕಂಥ ಮಹತ್ವಪೂರ್ಣವಾಗಿರ್ತಕ್ಕಂಥ ದಿವಸ ಈ ಮೊಹರಂ ಹಬ್ಬದಲ್ಲಿ ನಡೆದುಕೊಂಡು ಬರ್ತಾ ಇದೆ. ಅಂಥ ಭಾವೈಕ್ಯತೆ ಹಬ್ಬದಲ್ಲಿ ನಮ್ಮನ್ನು ಸಹಿತ ನಮ್ಮ ಕೊಲ್ಹಾರ ಪಟ್ಟಣದ ಇಸ್ಲಾಂ ಬಾಂಧವರು, ಪೂಜ್ಯರೇ, ತಾವು ದಯಮಾಡಿಸಿ ಈ ಒಂದು ಹಬ್ಬಕ್ಕೆ ಶುಭಾಶಯ ಕೋರಬೇಕು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಾಗ, ಈಗ ನಾವು ಪ್ರತಿ ವರ್ಷದಂತೆ 5 ವರ್ಷ ಪರ್ಯಂತರವಾಗಿ ನಿರಂತರವಾಗಿ ಈ ಹಬ್ಬದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ. ನಾವು ಭಾಗಿಯಾಗ್ತಕ್ಕಂಥ ಸಂದರ್ಭ ಏನು ಅಂತಂದರೆ, ಇಡೀ ದೇಶಕ್ಕೆ ನಮ್ಮ ಕೊಲ್ಹಾರ ಪಟ್ಟಣ ಭಾವೈಕ್ಯತೆಯ ಕ್ಷೇತ್ರ ಅನ್ನತಕ್ಕಂಥ ತೋರ್ಸೋಕ್ಕೆ ನಾವಿಲ್ಲಿ ಬರ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಬಹಳ ಸಂತೋಷದಿಂದ ಹೇಳ ಬಯಸ್ತಾ ಇದ್ದೇವೆ. ನಾವೆಲ್ಲರೂ ಒಂದಾಗಿ ಈ ಹಬ್ಬವನ್ನು ಆಚರಿಸೋಣ. ಜೈ ಮೊಹರಂ ಹಬ್ಬಕ್ಕೆ ಜಯವಾಗಲಿ. ಸರ್ವರಿಗೂ ಶುಭಾಶಯಗಳು.